NEWS@9 ಸತ್ಯ ಸಂಗತಿಗಳ ಅನಾವರಣ.
ಯಾದಗಿರಿ ಜಿಲ್ಲೆಯ ಕೊಡೇಕಲ್ ಗ್ರಾಮದಲ್ಲಿ ಲೋಕಸಭಾ ಅಭ್ಯರ್ಥಿ ಪರ ಬಸನಗೌಡ ಪಾಟೀಲ್ ಯತ್ನಾಳ್ ರೋಡ್ ಶೋ. ರಾಯಚೂರು ಲೋಕಸಭಾ ಅಭ್ಯರ್ಥಿಯಾದ ರಾಜ ಅಮರೇಶ್ ನಾಯಕ್ ಮತ್ತು ಸುರಪುರದ ಉಪಚುನಾವಣೆಯ ಬಿಜೆಪಿ ಅಭ್ಯರ್ಥಿ ನರಸಿಂಹ ನಾಯಕ ರಾಜುಗೌಡ ಅವರು ಈಗಾಗಲೇ ತಮ್ಮ ಜಿಲ್ಲೆಗೆ ಸಾಕಷ್ಟು ಅಭಿವೃದ್ಧಿ ಕೆಲಸವನ್ನ ಮಾಡಿದ್ದಾರೆ. ಅದನ್ನ ಶ್ರೀರಕ್ಷೆಯಾಗಿತ್ತು. ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಮೋದಿಯು ದೇಶದ ಗ್ಯಾರಂಟಿಯ ಜೊತೆಗೆ ಪ್ರತಿ ಸಂವಿಧಾನದ ಆಸೆಯಂತೆ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಿಗಳು ಇಡೀ ವಿಶ್ವವನ್ನೇ ಗಮನ ಸೆಳೆಯುತ್ತಾರೆ. ಅದಕ್ಕಾಗಿ ಅವರು ಮಾಡಿರುವ ಕೆಲಸವನ್ನ ನೋಡಿ ಮತ ಹಾಕಿ ಎಂದು ಬಸನಗೌಡ ಪಾಟೀಲ್ ಸವಿಸ್ತಾರವಾಗಿ ಬಿರುಸಿನ ಪ್ರಚಾರ ಮಾಡಿದ್ದಾರೆ. ಕಾಲಜ್ಞಾನ ಬಸವೇಶ್ವರ ದೇವಸ್ಥಾನದಿಂದ ಹಿಡಿದು ಬಸವೇಶ್ವರ ವೃತ್ತದವರೆಗೂ ಬಿಜೆಪಿ ಅಭ್ಯರ್ಥಿಗಳ ಪರವಾಗಿ ಮತಯಾಚನೆ ಮಾಡಿದರು. ಲೋಕಸಭೆಯ ಅಭ್ಯರ್ಥಿಯಾದ ರಾಜ ಅಮರೇಶ್ ನಾಯಕ್, ಉಪಚುನಾವಣೆಯ ಬಿಜೆಪಿ ಅಭ್ಯರ್ಥಿ ನರಸಿಂಹ ನಾಯಕ್, ಮಣಿಕಂಠ ನಾಯಕ್, ಹೀಗೆ ಹಲವಾರು ಬಿಜೆಪಿ ಹಿರಿಯ ಮುಖಂಡರು, ಕಾರ್ಯಕರ್ತರು ವಿಜೃಂಭಣೆಯಿಂದ ಕೇಕೆ ಮತ್ತು ಶಾಲುಗಳನ್ನ ಕೈಗೆತ್ತಿಕೊಂಡು ಬಿಜೆಪಿ ಗೆಲ್ಲಿಸಿ, ಬಿಜೆಪಿ ಗೆಲ್ಲಿಸಿ ಅಂತ ಕೇಕೆ ಹಾಕಿದ್ದಾರೆ.
ಅವ್ರ ಕೂಡ ಡಿ.ಕೆ. ಶಿವಕುಮಾರ್, ಒಬ್ಬ ಸ್ವಾಮಿಗಳು ಮತ್ತು ಶಿವಾನಂದ ಪಾಟೀಲ್ ಒಂದು ಮಾತುಕತೆ. ಏನು ಮಾತುಕತೆ ಅಂದ್ರೆ, ಲಿಂಗಾಯತರು ಒಕ್ಕಲಿಗರು ಒಂದಾಗುನು, ಲೋಕಸಭಾ ಎಲೆಕ್ಷನ್ ಆದ 15 ದಿವಸನಾಗ ಸಿದ್ದರಾಮಯ್ಯ ಅವ್ರನ್ನ ನಾ ಇಳಿಸ್ತೀನಿ, ನಾನೇ ಮುಖ್ಯಮಂತ್ರಿ ಆಗ್ತೀನಿ, ನಿಮ್ಮ ಸಮಾಜ ಲಿಂಗಾಯತ ಸಮಾಜಕ್ಕೆ ಉಪಮುಖ್ಯಮಂತ್ರಿ ಮಾಡ್ತೀನಿ ಅಂತೇಳಿ ಡಿ.ಕೆ. ಶಿವಕುಮಾರ್ ಇವ್ರಿಗೆ ಸ್ವಾಮಿಗಳಿಗೆ ಭರವಸೆ ಕೊಟ್ಟರು. ಆ ಸ್ವಾಮಿಗಳು ನಂಗೆ ಹೇಳಿದ್ರು, ನಾಂದೆ ನಾವು ಲಿಂಗಾಯತರು ಸಿದ್ದರಾಮಯ್ಯನ ಇಳಿಸಿದ್ರ ಸಲುವಾಗಿ ಇಲ್ಲ, ಸಿದ್ದರಾಮಯ್ಯ ನಾವ್ಯಾಕೆ ಇಳಿಸ್ಬೇಕು? ನಾವು ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ನಾವು ಬಿಡುವುದಿಲ್ಲ. ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಆಗಬಾರ್ದಂದ್ರ ನೀವೆಲ್ಲ ಹಾಲು ಮತ್ತು ಸಮಾಜದವರು ಇವತ್ತು ಬಿಜೆಪಿಗೆ ಓಟ್ ಹಾಕ್ತೀರಿ. ಇಲ್ಲ ಅಂದ್ರೆ ನೀವೇನಾರು ಕಾಂಗ್ರೆಸ್ಗೆ ಹಾಕಿದ್ರೆ 15 ದಿವಸನ ಸಿದ್ದರಾಮಯ್ಯ ಇಳಿಸ್ತಾರೆ, ಗ್ಯಾರಂಟಿ ಬರ್ದು ಕೊಡ್ತಾರೆ. ಇದಿಲ್ಲ, ಇದು ಕೊಡೇಕಲ್ದಾಗ ನಂದು ಒಂದು ಇರಲಿ ವಾಣಿ.
ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ರಾಠೋಡ್ ಜೊತೆ ಶಿವು ರಾಠೋಡ್, ಕೊಡೇಕಲ್.